ನಾವು ಇಷ್ಟು ತನಕ ಆಟ ಆಡಿದ ಜಾಗ ಇದು. ಇದು ಇದು ಇದು.
ಏನು?
ಹಾಯ್ ಹಾಲ್, ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ಅಂದರೆ ನಿನ್ನೆ ಗಣೇಶನೆಲ್ಲ ವಿಸರ್ಜನೆ ಮಾಡಿದ್ವಲ್ಲ, ಸೊ ನಿನ್ನೆ ಗಣೇಶನ ಹಬ್ಬ ಆಗಿತ್ತು. ಸೊ ಇದು ನೆಕ್ಸ್ಟ್ ಸಂಡೇ ನಮ್ಮ ಆಂಟಿ ಮನೆಗೆ ಬಂದಿದ್ವಿ ಅಲ್ವಾ, ಹಾಗಾಗಿ ಆ video ನ ಈಗ ಕಂಟಿನ್ಯೂ ಮಾಡ್ತಾಯಿದ್ನಿ. ಸೊ ಒಂದು ವ್ಲಾಗ್ ಮಾಡೋಣ ಇಲ್ಲಿ ಅಂತ. ಸೊ ಒಂದು ವ್ಲಾಗು ಮಾಡಿರಲಿಲ್ಲ ನಾನಿಲ್ಲಿ, ಸುಮ್ಮನೆ ರ್ಯಾಂಡಮಾಗಿ ಒಂದೊಂದು ಕ್ಲಿಪ್ಪಿಂಗ್ನ ತಗೊಂಡಿದ್ದೆ. ಸೊ ಇವತ್ತು ನೋಡೋಣ, ಆದಷ್ಟು ಮಾಡೋಣ ಅಂತ ಅಂದ್ಕೊಂಡು ಬೆಳಗ್ಗೆ ಎದ್ದಾಗ ಸ್ಟಾರ್ಟ್ ಮಾಡಿದೆ. ಸೊ ಬೆಳಗ್ಗೆ ತುಂಬಾ ಲೇಟಾಗಿ ಎದ್ವಿ ಎಲ್ಲರೂ ಹೇಳಬೇಕು ಅಂತ ಅಂದರೆ ನಮ್ಮ ಆಂಟಿ ಮಾತ್ರ ರೆಗ್ಯುಲರಾಗಿ ಅವ್ರ ಕೆಲಸ ಇದ್ದೇ ಇರುತ್ತೆ. ಸೊ ಅವ್ರು ಬೇಗ ಎದ್ದೇಳ್ತಾರೆ. ಅದಾದಮೇಲೆ ಅಮ್ಮ, ಆಂಟಿ, ಅಜ್ಜಿ ಈ ಥರ ಒಬ್ಬರೇ ಎದ್ದೇಳೋಕೆ ಸ್ಟಾರ್ಟ್ ಆದರು. ಸೊ ನಾವು ಎದ್ವಿ. ಆಲ್ಮೋಸ್ಟ್ ನಾವು ಎದ್ದಾಗೆಲ್ಲ 8:30 ಆಗಿಬಿಟ್ಟಿತ್ತು. ಅಮ್ಮವರೆಲ್ಲ ಕಾಫಿಗೆ ಇಡ್ತಾಯಿದ್ರು. ನಾನು ಈ ಕಡೆ ಈಗ ಕೆಳಗಡೆ ಬೆಡ್ ಹಾಸ್ಕೊಂಡಿದ್ವಿ. ಸೊ ಹಾಸಿಗೆನ ಹಾಸ್ಕೊಂಡು ಅದ್ರ ಮೇಲೆ ಬೆಡ್ಶೀಟ್ ಹಾಸ್ಕೊಂಡು ಚೆನ್ನಾಗಿ ಮನಿಕೊಂಡಿದ್ವಿ. ಸೊ ಈಗ ರೂಮನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನಿನ್ನೆ ಏನು ಮಾಡಿದ್ವಿ ಅಂದರೆ ಬಂದಿದ್ದ ಜೋಶಲ್ಲಿ ಬಟ್ಟೆಗಳನ್ನೆಲ್ಲ ಅಲ್ಲಲ್ಲೇ ಬೇರೆ ಚೇಂಜ್ ಮಾಡಿಕೊಂಡು ಅಲ್ಲಲ್ಲೇ ಬಿಟ್ಬಿಟ್ಟಿದ್ವಿ. ಸೊ ಕಿಟ್ ಬ್ಯಾಗ್ ಮೇಲೆ ಹಾಕ್ಬಿಟ್ಟು ಈ ಥರ ಮಾಡ್ಕೊಂಡಿದ್ವಿ. ಸೊ ಹಾಗಾಗಿ ಈಗ ಎಲ್ಲನೂ ಎಲ್ಲ ಮಡಚಿಟ್ಟು, ಅಂದರೆ ಕ್ಲೀನಾಗಿ ಬಟ್ಟೆಗಳನ್ನ ಆ ಕಿಟ್ ಬ್ಯಾಗ್ ಮೇಲೆ ಮಡಚಿಟ್ಟೆ. ಆನಂತರ ಚಾಪೆಗಳು, ರಗ್ಗಳು, ದಿಂಬುಗಳೆಲ್ಲ ಎತ್ತಿಕ್ತಾಯಿದ್ದೀನಿ. ಅಕ್ಕ ಕೂಡ ಅವಾಗ ತಾನೇ ಅವಳು ಹಾಲಲ್ಲಿ ಹಾಸ್ಕೊಂಡು ಮನ್ಗಿರೋದೆಲ್ಲ ಎತ್ತಿದ್ಲು. ಸೊ ನಾನೀಗ ರೂಮಲ್ಲಿ ನಾನು ಸ್ವಲ್ಪ ಲೇಟಾಗಿದ್ದೆ. ಸೊ ಹಾಗಾಗಿ ಅವಳು ಫ್ರೆಶ್ ಅಪ್ ಆಗಿ ಬಂದಮೇಲೆ ನಾನೆಲ್ಲನೂ ಎತ್ತುತ್ತಾ ಇದ್ದೆ. ಆನಂತರ ಇದು ಫಸ್ಟ್ ವ್ಲಾಗ್ ಆಗಿರುತ್ತೆ ನನ್ನ ನೈಟಿನಲ್ಲಿ ನೋಡ್ತಾ ಇರೋದು ನೀವು. ನಾನು ಬಂದಾಗೆಲ್ಲ ಆಲ್ಮೋಸ್ಟ್ ಹಾಕೋತಾ ಇದ್ದೆ ನೈಟಿನ. ಸೊ ಈಗ ಮತ್ತೆ ಬಿಟ್ಬಿಟ್ಟಿದ್ದೆ, ಬರೀ ಚೂಡಿದಾರ್ಸ್ನೇ ಹಾಕ್ತಾಯಿದ್ದೆ. ಈಗ ನಮ್ಮ ಆಂಟಿ ಮನೆಯಲ್ಲಿ ಮತ್ತೆ ಬಂದಾದಮೇಲೆ ನಮ್ಮ ಆಂಟಿ ನೈಟೀಸ್ನ ಹಾಕ್ತಾಯಿದ್ದೀನಿ. ಇದು ಕಾಟನ್ದು 2 ನೈಟಿ ಇಟ್ಟಿದ್ದೀನಿ, ಅವೆರಡು ಮಾತ್ರ ಕಂಫರ್ಟಬಲಾಗಿ ನಂಗೆ ಆಗುತ್ತೆ. ಸೊ ಫಿಟ್ಟಿಂಗ್ ಕರೆಕ್ಟಾಗಿದೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಅದನ್ನೇ ವೇರ್ ಮಾಡ್ತಾಯಿರ್ತೀನಿ. ಇವತ್ತು ಕೂಡ ಅದೇ ನೈಟಿನ ಹಾಕ್ಕೊಂಡಿದ್ದೀನಿ. ನಂತರ ನಾಟಿ ಕೋಳಿ ಸಾಂಬಾರು ಮಾಡ್ತಾಯಿದ್ದಾರೆ ಇವತ್ತು. ಸೊ ಸ್ಪೆಷಲ್ ನಾನ್ ವೆಜ್, ನಮ್ಮ ಹಸ್ಬೆಂಡ್ ತಿನ್ನೋಂಗಿಲ್ಲ, ಬಟ್ ಎಲ್ಲರೂ ಬಂದಿರೋದ್ರಿಂದ ನಮ್ಮ ಆಂಟಿ ಈಗ ನಾಟಿ ಕೋಳಿ ಕೊಯ್ತಾ ಇದ್ದಾರೆ. ಸೊ ಒಂದು ಕೋಳಿ ಎರಡು ಕೋಳಿ ಇಟ್ಕೊಂಡಿದ್ರು, ಒಂದು ಕೋಳಿನ ಆರಿಸಿ ಬಿಟ್ಟ ನಮ್ಮ, ಅಂದರೆ 3 ಕೋಳಿ ಇಟ್ಕೊಂಡಿದ್ರು, ಒಂದು ಕೋಳಿನ ಆರಿಸ್ಬಿಟ್ಟ, 2 ಕೋಳಿ ಕೊಯ್ತಾ ಇದ್ದಾರೆ. ಅದಾದಮೇಲೆ ಈ ಎಮ್ಮೆಗೆ ಹೊಸೊಬ್ರು ಕಂಡ್ರೆ ಆಗಲ್ವಂತೆ, <laughs> ಹತ್ರಕ್ಕೆ ಹೋದರೆ ಗುದಿಯುತ್ತೆ ಅಂತ ಅಂದರು ನಮ್ಮ ಆಂಟಿ. ಅದಕ್ಕೆ ನೋಡ್ತಾ ಇದ್ದೆ. ನಂತರ ನೋಡ್ತಾ ಇರ್ಬೋದು ಕೋಳಿ ಕುಯ್ತಾರೆ ಅಂತ ಅಂದರೆ ಎಲ್ಲರೂ ಹೇಗೆ ನಿಂತಿದ್ದಾರೆ ನೋಡಿ.
ಸೊ ಅದಾದಮೇಲೆ ನಾನು ನಂತರ ಬಂದೆ, ಒಳಗಡೆ ನಮ್ಮ ಚಿಕ್ಕಪ್ಪ ಕೂತಿದ್ರು. ಸೊ ಅದಕ್ಕೆ ಕ್ಯಾಮ್ರಾನ ಡೌನ್ ಮಾಡಿಬಿಟ್ಟಿದ್ದೀನಿ. ನಮಗೆ ಒಂದು ಸ್ವಲ್ಪ ಸಂಕೋಚ ವೀಡಿಯೋಸ್ನ ಡೈರೆಕ್ಟಾಗಿ ಮಾಡೋದಕ್ಕೆ.
ಹಾಯ್ ಫ್ರೆಂಡ್ಸ್, ನಾವೆಲ್ಲ ಒಂದ ಸೇರಿದ್ದು ನಮ್ಮ ಆಂಟಿ ಮನೆ ಕೋಳಿ ನಾವೆಲ್ಲ ಇಷ್ಟು ಮಾಡ್ತೀವಿ.
ನೋಡಿ ಫ್ರೆಂಡ್ಸ್, ಹೇಗೆ ಕಾಲು ಎಳಿತಾರೆ ನೋಡಿ ನಂದು. ಆಲ್ಮೋಸ್ಟು ಏನಾರು ಇವ್ರ ಮುಂದೆ ವೀಡಿಯೋಸ್ ಮಾಡ್ತಾಯಿದ್ರೆ ಈ ಥರ ಒಂದು ಡೈಲಾಗ್ ಬಂದೇ ಬರುತ್ತೆ ಅವ್ರ ಕೈಲಿ, ಅವ್ರ ಬಾಯಲ್ಲಿ. ಸೊ ಏನೂ ಮಾಡೋದಕ್ಕಾಗಲ್ಲ. ಸೊ ಎಲ್ಲ ಅದು ಬಿಟ್ಕೊಂಡು ಸ್ಟಾರ್ಟ್ ಮಾಡಿಕೊಂಡೆ. ಅದಾದಮೇಲೆ ನೋಡ್ತಾ ಇರ್ಬೋದು ನಮಗೆ, ಅಂದರೆ ಇದು ನಾಟಿ ಕೋಳಿ ಅಲ್ಲ. ಸೊ ಕೋಳಿ ಕ್ಲೀನಿಂಗಲ್ಲೆಲ್ಲ ಮಾಡಾದಮೇಲೆ ಫಾರಮ್ ಕೋಳಿನೂ ತಂದಿದ್ದರು, ಸಾರಿ ಬಾಯ್ಲರ್ ಕೋಳಿನೂ ತಂದಿದ್ದರು ಬಿರಿಯಾನಿಗೆ ಅಂತ ಅಂದ್ಬಿಟ್ಟು. ಆ ಬಿರಿಯಾನಿಗೆ ನಮ್ಮ ಶಶಿಕುಮಾರ್ ಅವ್ರು ಕೂತಿದ್ದಾರೆ. ಇವತ್ತು ಅದೇನೋ ಸ್ಪೆಷಲಾಗಿ ಅವರೇ ಬಿರಿಯಾನಿ ಮಾಡ್ತಾಯಿದ್ದಾರೆ. ಆ ಐಟಮ್ಸ್ ಎಲ್ಲ ಕ್ವಾಂಟಿಟಿ ಅವ್ನಿಗೆ ಗೊತ್ತಾಗಲ್ಲ, ಅದನ್ನೆಲ್ಲ ನಮ್ಮ ಆಂಟಿಯವ್ರು ಹಾಕ್ತಾಯಿದ್ದಾರೆ. ಹಿಂಗೆ ಹಿಂಗೆ ಹಾಕು, ಹಿಂಗೆ ಇದಾಕಂಟಿ ಅದಾಕಂಟಿ ಅಂತ ಹೇಳ್ಕೊಂಡು ಅವರೇ ಸೌಟನ್ನ ಅಲ್ಲಾಡಿಸ್ಕೊಂಡು ಕೂತಿದ್ರು. ಅವರ ನೇತೃತ್ವದಲ್ಲಿ ಇವತ್ತು ಬಿರಿಯಾನಿ ಪ್ರಿಪೇರ್ ಆಗಿದೆ. ಆ ಹೆಸ್ರು ಮಾತ್ರ ಅದು ಏನು ಹೇಳ್ದ ಅಂತ ನನಗೆ ಇನ್ನೂ ಜ್ಞಾಪಕನೇ ಬರ್ತಾಯಿಲ್ಲ. ಅದು ಯಾರ್ದೋ ಹೆಸ್ರು ಹೇಳ್ಬಿಟ್ಟು ಬಿರಿಯಾನಿ ಅಂತ ಅಂದ, ನಿಜವಾಗ್ಲೂ ಗೊತ್ತಿಲ್ಲ. ಕಲರ್ ಮಾತ್ರ ಇದು ಯಾವುದು ಫಿಲ್ಟ್ರ್, ಇದು ಇನ್ಸ್ಟಾಗ್ರಾಮ್ ಫಿಲ್ಟ್ರು. ಸೊ ಹಾಗಾಗಿ ಸ್ವಲ್ಪ ಡಾರ್ಕಾಗಿ ಸಖತ್ತಾಗಿ ಕಾಣಿಸ್ತಾ ಇದೆ. ಬಟ್ ತಿನ್ನೋಬೇಕಾದ್ರೆ ಅಂದರೆ ಒರಿಜಿನಲಾಗಿ ನೋಡಿದಾಗ ಕಲರ್ ಇರಲಿಲ್ಲ. ಅದು ಅಲ್ಲದೆ ತಿರುಗ್ಸೋಕ್ಕೂ ಮುಂಚೆನೇ ನಾವು ವೀಡಿಯೋ ಮಾಡ್ಕೊಂಡಿರೋದ್ರಿಂದ ಇನ್ನೂ ಚೆನ್ನಾಗಿ ಡಾರ್ಕಾಗಿ ಕಾಣಿಸ್ತಾ ಇದೆ. ನಮ್ಮ ಚಿಕ್ಕಪ್ಪ ನೋಡಿಬಿಟ್ಟು, ಓ ಯಾವುದಿದು ಬಿರಿಯಾನಿ ಇವತ್ತು ಈ ಕಲರ್ ಐತಲ್ಲ ಅಂತ ಅನ್ಸಿದ್ರು. ಅಂದರೆ ಕಲರೇ ಇರಲಿಲ್ಲ, ಹಾಗಾಗಿ ಅಂದರೆ ಟೇಸ್ಟ್ ಮಾತ್ರ ಪರವಾಗಿಲ್ಲ ಅಂತ ಅನ್ನಿಸ್ತು. ಸೊ ತಿನ್ಕೊಂಡು ನಂತರ ನಮ್ಮ ಸೀನಮ್ಮಮ್ಮ ಅವರು ಯಲ್ಲಾಪುರದಲ್ಲಿ ಮೀನು ಹಿಡಿತಾ ಇದ್ರಂತೆ. ಮೀನೆಲ್ಲ ತಂದಿದ್ರು, ನೋಡ್ತಾ ಇರ್ಬೋದು. ಆಮೇಲೆ ಮೀನು ಒಂದು ಜೀವ ಇತ್ತು, ಅವ್ರಿಗೆ ಗೊತ್ತಿಲ್ಲ, ಕೊಟ್ಟರು. ನಮ್ಮ ಚಿರು ಇಟ್ಕೊಂಡಾಗೆ ಒದ್ದಾಡ್ಬಿಟ್ಟಿದೆ. ನಮ್ಮ ಚಿರು ಸಿಕ್ಕಾಪಟ್ಟೆ ಹೆದ್ರುಕೊಂಡೇ ಬಿಟ್ಟ.
ಸೊತ್ತೆ ಒಳಗಡೆ ಹೆಂಗವ ಹೋಗೋದು?
ಕಾಂತಾರ ಇರ್ಬೇಕು ನೋಡಿ ಹೆಂಗ್
ನಿಂಗೆಲ್ಲ ಒಡ್ಡಾಡ ಅಭ್ಯಾಸ ಆಗೋಗೈತೆ. ಹೆಂಗೋಯ್ತಾವಳೆ.
ಮೊದ್ಲೆಲ್ಲ ನೀವು ಓಡಾಡ್ತಿದ್ರಿ ತಾನೆ?
ಮೊದಲೆಲ್ಲ ಅಭ್ಯಾಸ ಐತಿ, ಈಗೆಲ್ಲ ಭಯ. ನೋಡಿ ಎಷ್ಟೆಷ್ಟು ಉದ್ದಕ್ಕೈತೆ, ನಮ್ಮಷ್ಟು ಉದ್ದಕ್ಕೆ ಬರ್ತದಪ್ಪ. ಇಲ್ಲಿ ನೋಡಿ ಏನಿಲ್ಲ.
ಇಲ್ಲಿ ಯಾವನಾರ ಕಳ್ಳರು ಓದ್ಕೊ ಬಂದಾಗ
ಇಲ್ಲೆಲ್ಲ ಅವಾಗ ಭತ್ತ ಹೆಂಗ್ ಬೆಳಿತಿದ್ರು, ಎಷ್ಟು ಚೆನ್ನಾಗಿ ಕಾಣೋದು. ಏರಿ ಮೇಲೆ ನಿಂತ್ಕೊಂಡ್ರು ಹಸೂರ್ಗೆ ಕಾಣೋದು.
ಇಲ್ಲಿ ಯಾರಾರ ಕಳ್ಳರು ನೀರು
ಚೀನಿ ವಾಗೆ ನೀರು
ನೀರಲ್ಲಿ ನಡಿಯಕ್ಕೆ ಎಷ್ಟ್ ಚೆನ್ನಾಗಿರ್ತದೆ.
ಕಚ್ಕ ಪಿಚ್ಕ ಅನ್ಸ್ಕೊಂಡು
ವಾವ್, ಬೆಳಿನ ಕರ್ಕೊ ಬರ್ಬೇಕಾಗಿತ್ತು ಚೆನ್ನಾಗ.
ನೋಡು. ಅಲ್ಲಿ ಎಲ್ಲ ನೆಂದೋಯ್ತು ಕೂ.
ಬಾ ಅಲ್ಲಿ ತಿರ್ಗೊಂದ್ಸತಿ
ಅಯ್ಯೋ ಚಪ್ಲಿ, ನನ್ ಚಪ್ಲಿ ಎತ್ತೆತ್ತು ಎಸಿತಾರೆ ನನಗೇನೆ.
ತಗೋ, ಇದು ಇದು ಎತ್ತೆಸಲ್ಲ
ಬೇಡ ಬೇಡ ನೋಡಿ ಆಗೋಯ್ತು. ಅಯ್ಯೋ ದೇವಾ, ನೂಯು ಚಿನಿ ಎಷ್ಟು ನನ್ನ ಚಪ್ಲಿ ಎತ್ತು ಸರ್ರೆ ಹೋಗ್ತದೆ.
ಹಿಂಗ್ ಬರ್ಬೇಕು. ಅದಕ್ಕೆ ಹಿಂಗ ಅಂತ.
ಯವ್ವ, ಎಕ್ಕೆ ಕಡೆಗೆ ಹೋಯ್ತೀನಿ. ಚಿನಿ, ಎಲ್ಲ ದಿಬ್ಬ ಇಲ್ವೇನೆ? ಇಲ್ಲೆಲ್ಲ ನೀರೇ ಇಲ್ಲ, ನೀರೊಳಗೆ ಕರ್ಕೊಬಂದ್ಲ ಅವಾಗಿಂದ.
ನೀರು ಹಿಂಗಾರ ಕಡೆ ಕರ್ಕೊಂಡೋಗೋಣ. ಇಲ್ಲಿ ನೀರು ಇಲ್ಲಿ ನೀರು ಬಾ, ಇಲ್ಲಿ ಎಲ್ಲ ನೀರೇ ಬಾ. ತುಂಬಾ ಜಾಸ್ತಿ ನೀರು ಇತ್ಲಾಗ್ ಬರ್ಬೇಕು ಬಾ.
ಅಯ್ಯೋ, ಅಷ್ಟು ಉದ್ದ ಅದೇ ಅಲ್ವಾ? ಅಯ್ಯೋ, ಇಲ್ಲಿ ಇನ್ನೂ ನೀರು ಜಾಸ್ತಿ. ಚಿನ್ನಿ, ಹಾವು ಗೀವು ಇದ್ರೆ ಏನ್ ಮಾಡೋದು?
ಏ, ನನ್ಗೇಳು ಬಂದ್ಬಿಟ್ಟು ಚಾಟಿ ಇರ್ತೀನಿ. ಚೆನ್ನಾಗಿದ್ದೀವಿ ಕಣಣ್ಣ.
ಅಲ್ಲಿ ಯಾರೋ ಕೂಗ್ತಾರಲ್ಲ ಕನ್ನಡಿಗೆ.
ಇಲ್ಲಿ ಹೋಗಕ್ಕೆ ಹೇಳು, ಇತ್ಲಾಗ್ತೀನಿ ನಂಗೆ.
ಚಿನ್ನಿ, ಯಪ್ಪ ದೇವ.
ಇಲ್ಲಿ ಮೀನು ಇರ್ತದೆ, ಕಾಣಿಸ್ತಾನಿಲ್ಲ ಒಂದು.
ಇದೇನ್ ಕೆರೆ ನೀರ ಚಿನ್ನಿ? ಬಿಟ್ಟವ್ರ ಹಿಂಗಾಸಿ?
ಬಿಟ್ಟಿರೋದೆಲ್ಲ ಅದು ಟ್ಯೂಬ್ ತುಂಬಿದ್ರೆ ಇದ್ರೊಳಗೆ ಬರ್ತದೆ.
ಟೂಬಾಸಿ.
ಅಲ್ಲಿ ಟ್ಯೂಬ್ ಐತಲ್ಲ, ಅಲ್ಲಿ ಬರ್ತದೆ.
ಅವಾಗೂ ಹಾವು ಬತ್ತಿ ಮೀನು ಹೊಸಿ ಬತ್ತಿರಲ್ಲ ಚಿನ್ನಿ.
ಇಲ್ಲೆಲ್ಲ ಓಡಾಡವು.
ಏ, ಪೈಪಲ್ಲಿ ನೀರ್ ಬಿಡ್ತಾ ಇದ್ರೆ ಪೈಪ್ ಆಸೆ ನುಗ್ಗವು.
ಅವಾಗ ಇವಾಗ ಹಾವು ಬರ್ತೀನಿ.
ನೀನ್ ತಿಂದಿರೋದಲ್ಲ ಹಾವು ಬತ್ತಿ ಮೀನಾ ಚಿನ್ನಿ. ನನಗೆ ನಾನು ಹೇಮಂತ, ನಾನು ಶಶಿ ವಿಜಿ ತಿಂದಿರೋದು. ಕಬಾಬ್ ಮಾಡ್ಕೊಡೋದು, ಸಾರು ಮಾಡ್ಕೊಡೋದು.
ಒಂದೊಂದ್ ಬರ್ತದೆ, ತಿನ್ಬಿಡ್ತಿದ್ವಲ್ವಾ? ಅವ ಒಂಥರ ಹಾವು ತರನೇ ತಲೆ ಇಟ್ಟೈತಪ್ಪ.
ಹಾಂ, ಆ ಥರ ಮೀನು.
ಅದ್ರಲ್ಲಿ ಮುಳ್ ಜಾಸ್ತಿ ಇರಲ್ಲ, ಒಂದೇ ಮುಳ್ಳು.
ಹ್ಞೂ.
ಅದೆಂತದು ಬೆನ್ನಿಂದು.
ನೀನು ಎಂಥ ಕೆಲಸ ಮಾಡಿದೆ ನನಗೆ ಅಂದರೆ ಇಲ್ಲೇ ಆಗೋಯ್ತು. ಇಲ್ಲಿ ನೋಡು, ನಿಂದು ಎಂಟಾಣಿದು ನಿಂದಿಲ್ಲ ನೋಡಿ.
ನಾನು ಎಂತ ನೀನು ಎಂದಿಲ್ಲ ಅಂದ್ರೆ
ಸುಮ್ಮನೆ ಹಂಗೆ ಏರಿ ಮೇಲೆ ಬಂದಿದ್ದೀರ ಆಗಿರೋದು.
ಹಿಂಗೆ ಹಿಂಗೆ ಎತ್ಕೋಬೇಕು ಹಿಂಗೆ.
ಇವೆಲ್ಲ ಹೆಂಗೆ ಒಣಗೋಗ್ತವೆ ನೀರಿಲ್ದೆ. ಮಳೆ ಹುಯ್ಯಲ್ಲ ಇಲ್ಲೆಲ್ಲ ಕರೆಕ್ಟಾಗಿ.
ಕರೆಕ್ಟಾಗಲ್ಲ ಒಂದು ಕಂತ್ರಿ ಇವಾಗ ನೀರು ಹಾಯ್ಸಕ್ಕೆ ಅಣ್ಣ ಒಂಚೂರು ನೀರು.
ನೀರಿನ ಸೌಂಡ್ಗೆ ಓಡೋಣ ಅನಿಸ್ತೈತೆ ನನಗೆ. ಇಲ್ಲಿ ರೋಡಲ್ಲಿ ಹರಿತಿತ್ತಲ್ಲ, ಆ ಥರ ಹರಿಬೇಕಿತ್ತು, ಚೆನ್ನಾಗಿರೋದು. ಆ ಕಡೆ ತಿರ್ಕೊಂಡವ್ರೆ.
ಹಾಯ್ ಫ್ರೆಂಡ್ಸ್, ಚೆನ್ನಾಗಿದ್ದೀರಾ?
ಓಯ್ ಚಿನಿ ಪಾಚಿ.
ಮನೆ
ನಾವು ಒಗ್ದಾಕ್ತೀವಿ, ನೀವು ಹೋಗಿ ಕಷ್ಟ ಯಾಕೆ ಪಡ್ತೀರಾ?
Hi friends.
ಯಾರು ತುಣಿತೀರ ನೋಡಿ, ಹೆಂಗ್ ತುಣಿತಾವ್ರೆ. ನಮ್ಮೂರ್ ಕೆರೆ ನೋಡಿ ಬನ್ನಿ ಬಾಸ್.
ಓ
ಬರಲ್ವಾ?
ಪಾಚಿ ಇಲ್ವಾ? ಹೌಸ್
ನೋಡಿ, ಇದು
ಈ ಕಡೆಗ್ ಬಾ.
ನಮ್ಮ ಮನೆ, ಮನೆ ನಮ್ಮ ಮನೆ ಇದು.
ಹಿಂಗ್
ಹಿಂಗೆ ಹಿಂಗೆ ಕುತ್ಕೋಬೇಕು. ಆ! ಯಪ್ಪ.
ಚೆನ್ನಾಗೈತೆ. ಯಾರೋ ಜೋರಾಗಿ ನೀರ್ ಬಿಟ್ಬಿಟ್ಟಾರ ಬಾರೆ ಚಿನ್ನಿ, ಒಣ್ಕಿಟ್ಟೋದವು. ಏಯ್ ಏಯ್ ಬಾರೆ ಬಾರೆ. ಇಲ್ಲ ಕಂಡು ಬಾರೆ ಚಿನ್ನಿ.
ಬರಕ್ಕಾಯ್ತಲ್ಲ ನನ್ ಕೈಲಿ, ಚಪ್ಪಲಿ ಬೇರೆ ಮಾಡ್ಕೊಂಡ್ಬಿಡ್ತಾರೆ.
ನನಗೆ ನೀರಲ್ಲಿ ಆಡೋದು ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ನಾನು ಚಿನ್ನಿ ಮಾತ್ರ ಬಂದ್ವಿ. ಅದು ನಮ್ಮ ಚಿರುನ ಮತ್ತು ಬೆಳ್ಳಿನ ಕಣ್ತಪ್ಪಿಸಿ, ನಮ್ಮಮ್ಮ ಮತ್ತು ನಮ್ಮ ಅಪ್ಪ ಇದ್ರಲ್ಲ, ಸೊ ನೋಡ್ಕೋತಾರೆ ಅಂತ ಅಂದ್ಬಿಟ್ಟು ನಮ್ಮ ಅಕ್ಕ ಕೂಡ, ಅವಳಿಗೂ ಇಷ್ಟ, ಆದರೆ ಅವಳಿಗೆ ನೆಗಡಿ ಆಗಿಬಿಟ್ಟಿತ್ತು, ಹಾಗಾಗಿ ಅವಳು ಬರಲಿಲ್ಲ. ನಾನು ಮಾತ್ರ ನಮ್ಮ ಚಿನ್ನಿ ಮಾತ್ರ ಅವ್ರನ್ನ ಕಣ್ ತಪ್ಪಿಸಿ ಬಂದ್ವಿ. ಆ ನೀರು ಸೌಂಡ್ ಕೇಳಿಸ್ತಿದ್ರೇ ಒಂಥರ ಖುಷಿ ಆಗ್ತಿತ್ತು ನನಗೆ ನಿಜವಾಗ್ಲೂ. ನನ್ನ ತಮ್ಮಂದಿರು ಯಾರು ಇದ್ದಿದ್ರೆ ನಿಜವಾಗ್ಲೂ ಧೈರ್ಯವಾಗಿ ಕೆರೆ ಒಳಗಡೆ ಇಳಿದು ಬಿಡ್ತಿದ್ವಿ. ಸೊ ಇದು ಒಂದು 2-3 ವರ್ಷದ ಹಿಂದೆ ಈಜೆಲ್ಲ ಆಡಿದ್ವಿ, ಅಂದರೆ ಇಳಿದ್ಬಿಟ್ಟು ಒಳಗಡೆ ಇಳಿದಿದ್ವಿ ನಾನು ನಮ್ಮ ಅಕ್ಕ ಎಲ್ಲ. ಸೊ ಈ ವರ್ಷ ಆಗಲಿಲ್ಲ. ಸೊ ನೋಡಿ, ಚೆನ್ನಾಗಿದ್ರೆ ಪ್ಲೀಸ್ ಲೈಕ್ ಮಾಡಿ.
ನಾವು ಇಷ್ಟು ತನಕ ಆಟ ಆಡಿದ ಜಾಗ ಇದು. ಇದು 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 ಸಖತ್ತಾಗಿತ್ತು.
ಅಲ್ಲ ಬೀಳೋಣ.
ನೀರ್ ಸೌಂಡ್ ನೋಡಿ ಎಷ್ಟು ಚೆನ್ನಾಗಿ ಕೇಳಿಸ್ತೈತಿ. ಒಂದ್ಸಲ ಎರಡದ ಆಮೇಲೆ ಮನೆಯವರೆಲ್ಲ ದೊಣ್ಣೆ ತಗೊಂಡು ಓಡಿಸ್ಕೊಂಡ್ ಬಂದ್ಬಿಡ್ತಾರೆ. ಎಲ್ಲ ಇಲ್ಲೇ ಇದಾರೆ ನಮ್ಮ ಅಜ್ಜಿಯವರೆಲ್ಲ. ಬಟ್ಟೆ ರೆಗ್ಗಳನ್ನೆಲ್ಲ ಒಗಿತಾ ಇದ್ದಾರೆ ಫ್ರೆಂಡ್ಸ್. ಸೊ ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಚಿನ್ನಿ ಹೇಳೆ. ಚಿನ್ನಿ, ನಿನ್ ಜೊತೆ ಮಾಡಿದ್ನಲ್ಲ ಪಡ್ಲಮ್ಮ ಹಬ್ಬದಲ್ಲಿ video ಇನ್ಸ್ಟಾಗ್ರಾಮ್ ಅಲ್ಲಿ, ಅದ್ರಷ್ಟು ಓಡಿರೋ ಯಾರು ಇಲ್ಲ. 7,500 ಜನ ನೋಡೋರು. ಅದೊಂದು video, ನನ್ನ ಫಸ್ಟ್ video ಅದೊಂದೇ ಅಷ್ಟೊಂದು ಓಡಿರೋದು ನಮ್ಮ ಚಿನ್ನಿ ಜೊತೆ. ಈ ಥರ ನೋಡೋದೈತೆ ಮಾಡಿರೋಂಥ video. ಕೇಳಿಸ್ತಾ ಇದೆಯಾ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಗಾಳಿ.
ಹೂವಾ, ಜಾಸ್ತಿ ಚಳಿ ಆಗ್ತೈತೆ, ಇದು ಬಿಟ್ರೆ ಕೋಲ್ಡು.
ನೀರೊಳಗಿದ್ರೆ ಅಷ್ಟು ಚಳಿ ಆಗಲ್ಲ, ನೀರಿನ ಈಚೆ ಬಂದ್ಮೇಲೆ ಚಳಿ ಆಗುತ್ತೆ.
ಇವಾಗ ತಿರ್ಗಾ ಹೋಗಿ ನೀರೊಳಗಡೆ ಬೀಳೋದು.
ಇಷ್ಟೆಲ್ಲ ನೆಂದಿಲ್ಲ, ಇದರಿಂದ ಅಷ್ಟೆಲ್ಲ ನೆಂದಿಲ್ಲ.
ನಾನು ಅದೆಲ್ಲ ಪೂರ್ತಿ ನೀರು ತಲೆ.
ಝೂಮ್ ಹಾಕಿ ಅಲ್ಲಿ ಪ್ಲಸ್ ಮಾರ್ಕ್ ಐತಲ್ಲ ನನಗೆ. ಹಾಯ್ ಮಾಡಿ ಹಂಗೆ ಹಲ್ಲಿನಲ್ಲಿ ಹಾಯ್ ಮಾಡಿ. ಆ ವಾ ಮಾಡಿದ್ರು ನಾಲ್ಕು ಜನ.
ತಿಗ ಮುಚ್ಕೊಂಡ್ ಮಳಿಕಳಿ. ನಾವು ಆಟ ಆಡ ಅಂತ ಓದಿರೋದು. ನನ್ನದ್ ನೋಡಿ ಹೆಂಗಂತ ಗೊತ್ತೆ.
ಯಾವ ಮೊಬೈಲ್
ಇದೊಂಥರ ಹೆಂಗ್ ಕಾಣಿಸ್ತೈತೆ ಅಂತಂದ್ರೆ ಹಿಂಗ್ ಹಿಡ್ದಾಗ
ಇಲ್ಲಿಂದ ಆ ಮೂಲೆವರೆಗೂ ನಡ್ಕೊಂಡು
ಇಲ್ಲಿ ಏರಿ ತರ ಕಾಣಿಸಲ್ವಾ ಅಲ್ಲಿ ಮೂಲೆಲ್ಲ.
ತೋರ್ಸು, ಹಿಂಗ್ ತೋರ್ಸು. ಇಲ್ಲಿಂದ ಅಲ್ಲಾಸಿ ಅಲ್ಲಿ ತುದಿಗೆ ನಡ್ಕೊಂಡು ಹೋಗ್ಬೇಕು ನಾವು. ಹೇಳಂಗ
ಇಲ್ಲಿ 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 ಇಲ್ಲಿ
ಇಲ್ಲಿ ಇಲ್ಲಿ ಇಲ್ಲಿ
ಇಲ್ಲಿ ನೋಡಿ, ಇಲ್ಲಿಂದ ನಾವು ಆ ಮೂಲೆ ಅಲ್ಲಿ ನಿಮಗ್ ಕಾಣಿಸ್ತಾ ಇದ್ಯಾ?
ತೋರ್ಸು.
ನೋಡಿ ಅಲ್ಲಿ ಗಂಟ ಆ ಮನೆ ವೈಟ್ ಕಾಣಿಸ್ತದ ಒಂಚೂರು, ಅಲ್ಲಿವರ್ಗ ನಡಿಬೇಕು.
ಅಲ್ಲಿವರೆಗೂ ನಡ್ಕೊಂಡು ಹೋಗ್ಬೇಕು.
ಅದು ಏನ್ ತಗೊಂಡು ಇದನ್ನ ತಗೊಂಡು, ಅದು ಎಂತ ರಘು ನೋಡಿ, ದಡಿ ರಘು ಇವೆರಡು
ಎರಡೆಲ್ಲ ಕಾಣಿಸ್ತೀನಿ,
ಎರಡು.
ಎರಡೇ ಹಾಕಿರೋದು, ಎರಡೆರಡು ಇಷ್ಟು ಬರವ.
ಅದು ಇಲ್ಲಿ ಚಿಟ್ಟೆ ನೋಡಿ
ಬಟರ್ಫ್ಲೈ ಬಟರ್ಫ್ಲೈ.
ಓಡೊಂಟೋಯ್ತು. ಇಲ್ಲಿ ಇಲ್ಲಿ ನೋಡಿ ಚಿಟ್ಟೆ, ಅದು ಆಟ ಆಡ್ತದೆ, ನಾವು ತೋರ್ಸಕ್ಕಾಗಲ್ಲ. ಬಾಯ್ ಬಾಯ್. ಕಾರಲ್ಲ ಅದು ಆಟ ಆಟ. ಇದೆಲ್ಲ ಹುಲ್ಲಸ್ರು ನೋಡಿ ಎಷ್ಟು ಚೆನ್ನಾಗೈತಲ್ವಾ. ಇಲ್ಲೆಲ್ಲ ಬಿತ್ಕೊಂಡು ಒದ್ದಾಡ್ತಿದ್ವಿ ನಾವು ಇಷ್ಟ ಗಂಟ. ನೋಡಿ ಅವರು ಪುಟ್ಟೋರಲ್ಲ, ನಾವು ಪುಟ್ಟ ತಡೀರಿ, ಪುಟ್ಟ ಯಾರು ಅಂತ ಗೊತ್ತಿಲ್ವಾ? ಗೊತ್ತು ಮಾಡ್ಕೊಳ್ಳಿ. ನೋಡಿ ಇದು ಪುಟ್ಟೋರೆಲ್ಲ ಚೆನ್ನಾಗೈತೆ. ನಮ್ಮ ಅಕ್ಕನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಗಂಟೆ ಹೊಡೀರಿ.
ಏ ನೀನು
ಗಂಟೆ ಹೊಡಿಯೋದು ಮಾತ್ರ ನಿಲ್ಸ್ಬಿಡಿ, ಹೊಡಿತಾನೆ.
ಬೆಲ್ ಬಟನ್ ಅನ್ನು ಚಿನ್ನಿಕ
ಅದು ಗಂಟೆ ಶೇಪಲ್ಲಿ ಐತೆ, ಸೊ ಗಂಟೆ ಹೊಡೀರಿ ಆಯ್ತಾ. ಏನದು
ಬೆಲ್ ಬಟನ್
ಬೆಲ್ ಬಟನ್ ಅಂತೆ, ಬೆಲ್ ಬಟನ್ ಹೊಡೀರಿ.
ಸಬ್ಸ್ಕ್ರೈಬ್ ಮಾಡ್ಕೊಂಡು
ನಮ್ ಕಡೆ ಎಲ್ಲ ಗಂಟೆ ಅಂತ ಹೇಳ್ತೀವಿ ನಾವು, ಗಂಟೆ ಹೊಡೀರಿ.
ಬೆಲ್ ಐಕಾನ್
ನಿಮ್ ಗಂಟೆ ಹೊಡೆದ್ರೆ ನಿಮ್ಗೊಂದು ಸರ್ಪ್ರೈಸ್ ಇರುತ್ತೆ. ಏನು ಅಂತಂದ್ರೆ, ಆದ್ರೆ ನಿಮಗ್ ಕೊಡಲ್ಲ, ನಾವೇ ಸರ್ಪ್ರೈಸ್ ತಗೋತೀವಿ.
ಸಬ್ಸ್ಕ್ರೈಬ್ ಮಾಡಿ.
ಅದ್ ನೋಡಿ ನೀವು ಹಾರೈಸ್ಕೊಳ್ಳಿ. ಫ್ರೆಶ್ ಅಪ್ ಆಗಿ ಮತ್ತೆ ಈ ಬಟ್ಟೆನ ತಗೊಂಡು ಏನಂತಕ್ಕೆ ನಾಳೆಗೆ ಹೋಗಿ
ನಾವು ದೊಡ್ಡಿಗೆ ಹೋಗ್ಬೇಕು. ಕೇಳಿಸ್ತಾರೆ ನೋಡಿ. ಎಲ್ಲಿಂದ ನಾವು ಅದೇ ಜನ ಇಲ್ಲಿ
ಬರ್ತಾ ಇದ್ದೀವಿ.
ಮತ್ತೆ ಫ್ರೆಶ್ ಅಪ್ ಆಗಿ ಆ ಚೀರು ಕಾಟ ತಡ್ಕೊಂಡು ಅವನಿಂದ ತಪ್ಪಿಸ್ಕೊಂಡು ನಾವು ಓಡ್ ಬಂದಿದ್ದು ನೋಡ್ಬೇಕಾಗಿತ್ತು. ನೀವು ಎದ್ದೆ ಬಿದ್ದಿ ನಗಾಡ್ತಿದೀವಿ. ಕಳ್ಳ ಬತ್ತವನಿ, ನಿಮಗೆ ತೋರಿಸ್ತೀನಿ ಸುಮ್ಮನಿರಿ. ಬಿಳಿ ಕಳ್ಳ ಅವನು, ಸುಮ್ಮನಿರಿ.
ನೋಡಿದ್ರಲ್ಲ ನಮ್ಮ ಚಿನ್ನಿ ಹೆಂಗೆಲ್ಲ ಮಾತಾಡೋದು ಅಂತ. ನನಗಂತೂ ಈಗ video ನೋಡ್ತಾರೆ ನನಗೆ ಇನ್ನೂ ನಗು ತಡೆಯೋಕ್ಕಾಗ್ತಾಯಿಲ್ಲ. ಅದಾದಮೇಲೆ ಸೊ ಅವರಿಗೆ ರಗ್ನ ಇನ್ನೊಂದಿತ್ತು, ಅದು ಬ್ಯಾಲೆನ್ಸ್ ಇತ್ತು, ಅದು ಒಗಿತೀನಿ ಅಂತಂದರು. ಅದನ್ನ ಕೊಟ್ಬಿಟ್ಟು ಬಂದ್ವಿ. ಎಳ್ನೀರು ಕುಡಿಯೋಕೆ ಹೋಗಿದ್ರು ನನ್ನ ಹಸ್ಬೆಂಡೆಲ್ಲ. ಸೊ ಹಾಗಾಗಿ ನಮ್ಮ ವಿಜಿನ ಕರೆಸ್ಕೊಂಡ್ವಿ. ನಾವು ಅಂದರೆ ನಮ್ಮ ಅಕ್ಕವರೆಲ್ಲ ಬರ್ತಾವ್ರೆ, ಎಲ್ಲರೂ ಬರಬೇಕು, ಬಾರ್ ನೋಡ್ಕೊಬರೋಕ್ಕಾಗಲ್ಲ ಅಂತ. ಅವ್ನು ನಿಮ್ಮಿಬ್ಬರಿಗೆ ನಾನು ಅಲ್ಲಿಂದ ಕಾರ್ ತರಬೇಕಿತ್ತಾ ಅಂತ ಹೇಳ್ತಾ ಇದ್ದ. ಸೊ ಅದಾದಮೇಲೆ ಕುತ್ಕೊಂಡು ಹೊರಟ್ವಿ.
ಹತ್ತಾಯ್ತು, ಡ್ರೈವರ್ ನಡೀರಿ. ನಮ್ಮ ಡ್ರೈವರ್ ವಿಜಯ್ ಕುಮಾರ್ ಅವರು, ಐಶ್ವರ್ಯ ಅವರಿಲ್ಲ, ಮಿಸ್ಸಿಂಗ್.
ಈ ಸೀಟ್ಗೆ ಬಾ ಮತ್ತೆ ಇಲ್ಲಿ ಯಾರು ಕೂತ್ಕೋತೀರ ಕೂತ್ಕೊ.
Chinni Chinni sleeping. Vijay Kumar here.
ಅವ್ನು ಬಾತ್ರೂಮ್ಗೆ ಹೋಗ್ಬೇಕಂತೆ, ಇಲ್ಲೇ ಸದ್ಯಕ್ಕೆ ನೀರಿಲ್ಲ.
ಯಾರು?
ಹಿಂಗ್ ಅಂತಿದ್ದಲ್ಲ ಅದಕ್ಕೆ. ನಮ್ ಕ್ಲಾಸಲ್ಲಿ ಏನಾದ್ರು ಬಾತ್ರೂಮ್ ಹೋಗ್ಬೇಕು ಅಂದ್ರೆ ಹಿಂಗೆ ಅನ್ನೋದು. ನಮ್ ಕ್ಲಾಸಲ್ಲಿ ಅನ್ನಲ್ಲ, ಚಿಕ್ಕ ಮಕ್ಳು.
ಫಸ್ಟೇ ನಾನು ನಮ್ಮ ಮಾವರೆಲ್ಲ ಎಳ್ನೀರು ಕುಡಿಯೋಣ ಅಂತ ಹೋಗಿದ್ವಿ. ನಮ್ಮ ಅಕ್ಕ ಫೋನ್ ಮಾಡ್ಬಿಟ್ಟು ನಾವು ಬರ್ತೀವಿ ಬನ್ನಿ ಅಂತ ಹೇಳೋದು. ಅದಕ್ಕೋಸ್ಕರ ಕಾರ್ ತಗೊಂಡ್ ಬಂದಿದೀನಿ ನೋಡಪ್ಪ. ಕಾರಲ್ಲಿ ಹೋಗಿ ಅಕ್ಕನ್ ಕರ್ಕೊಂಡು ತಿರ್ಗಾ ಎಳ್ನೀರ್ ಕುಡಿಯೋಣ ಅಂತ ಹೋಯ್ತಾ ಇದೀವಿ.
Sisters love.
Already ನಮ್ಮಿಬ್ರು ಸಿಸ್ಟರ್ಗೋಸ್ಕರ ಇಲ್ಲಿ ನೋಡಿ ಎಳ್ನೀರ್ ಕಿತ್ತು ಆಲ್ರೆಡಿ ಕುಡಿತಾ ಇದಾರೆ ಇವ್ರು. ಇವರೇ ನಮ್ಮ ಸೋದ್ರ ಮಾವ ಒಬ್ರು ತೆಂಗಿನ ಮರಕ್ಕೆ ಹತ್ತಿದ್ದಾರೆ.
ಏ ಹೇಮಂತನ
ಅಲ್ಲೋಡಿ ತೆಂಗಿನ ಮರದಲ್ಲಿ ಎಳ್ನೀರ್ ಕಿತ್ತಾರೆ.
ಶ್ರೀನಿವಾಸ್. ನಾನು ಎಳ್ನೀರು 2 ನಿಮಿಷ ತಡಿ, ಹೋಗಿ ಇದು ಮಾಡೋವರೆಗೂ.
ಏನು?
ನೋಡಿದ್ರಲ್ಲ, ನನ್ನ ಸೀನು ಮಾವ ಎಳ್ನೀರು ಚೆನ್ನಾಗೈತೆ ಅಂತ ಅಂದ್ಬಿಟ್ಟು ಬಾಯಲ್ಲೇ ಕಚ್ಕೊಂಡ್ಬಿಟ್ಟೆ ಅದನ್ನ. ಅದಾದಮೇಲೆ ಎಲ್ಲ ನಾವು ಎಳ್ನೀರು ಕುಡ್ಕೊಂಡು ಈಗ ಎಲ್ಲಿ ಗಾಡಿ ಕೆಟ್ಟೋಯ್ತು. ಕಾರ್ ತಗೊಂಡು ಹೋಗಿದ್ವಲ್ಲ 2 ಕಾರು, ಸೊ ಒಂದು ಕಾರು ಕೆಟ್ಟೋಯ್ತು. ಸೊ ನಮ್ಮ ಹೇಮಂತ ಏನೋ ಸ್ವಲ್ಪ ಹಿಂದಕ್ಕೆ ಮುಂದಕ್ಕೆ ಜರುಗ್ ಕೊಡಿದ್ನಂತೆ. ಸೊ ಹಾಗಾಗಿ ಏನೋ ಒಂದು ವೈರ್ ಕಟ್ಟಾಗಿತ್ತು, ಏನೋ ಒಂದು ಆಪ್ಷನ್ ಚೇಂಜ್ ಆಗಿತ್ತಂತೆ. ಸೊ ಅದಾದಮೇಲೆ ಎಲ್ಲ ಸಂಜೆ ಬಂದು ರೆಡಿ ಮಾಡಿಸಿದ್ರು.
ಬಿಡಿ ವಾಸನೆ ಬರ್ತಿದೆ.
ಅಯ್ಯೋ, ಅದು ಹಸಿ. ನಡಿಯಪ್ಪ. ಕಾರು ಏನು?
ಏನು ಯಪ್ಪ.
ಮುಂದಕ್ಕೆ ಮುಂದಕ್ಕೆ ಕೇಳ್ಕೊಳ್ಳಿ ಮೀನಾಕ್ಷಿ, ನೀವು ಒಳ್ಳೆ ಕೈ ಹಾಕಿ.
ಹಿಂದಕ್ಕೆ ಹಾಕ್ತಿದ್ದೀರಲ್ಲ.
ಒಂದ್ ನಿಮಿಷ ಸಮಾಧಾನವಾಗಿರ.
ಒಂದೇ ಕಾರಲ್ಲಿ ಹೆಂಗೋ ತುಂಬ್ಕೊ ಬಂದ್ವಿ. ಸೊ ನಾವು ಬರೋಷ್ಟೊತ್ತಿಗೆ ಚಿಕನ್ ಸಾಂಬಾರು ರೆಡಿಯಾಗಿತ್ತು. ಬಿಸಿ ಬಿಸಿ ಮುದ್ದೆ, ಚಿಕನ್ ಸಾರು ಊಟ ಮಾಡಿಕೊಂಡು ಅದಾದಮೇಲೆ ಹೊರಗೆ ಹೊರಡೋಣ ಅಂತ ನಾನು ಮತ್ತು ನನ್ನ ಹಸ್ಬೆಂಡ್ ಮಾತ್ರ ನಮ್ಮ ದೊಡ್ಡಿಗೆ ಹೋಗ್ತಿದ್ವಿ, ನನ್ನ ಹಸ್ಬೆಂಡ್ ಮನೆಗೆ. ನಮ್ಮ ಅಕ್ಕ ಬಾವರೆಲ್ಲ ಬೆಂಗ್ಳೂರಿಗೆ ಹೊರಡ್ತಾರೆ. ಸೊ ನಾವು ಹೊರಡಿ ಸ್ವಲ್ಪ ಹೊತ್ತಿಗೆ ಅವರು ಹೊರಡ್ತೀನಿ ಅಂತಂದರು. ಸೊ ಹಾಗಾಗಿ ಇಬ್ಬರು ಕೂಡ ಅರಿಶಿನ ಕುಂಕುಮ ತಗೋತಾ ಇದ್ದೀವಿ ಇಲ್ಲಿ ಜೊತೆಯಲ್ಲಿ.
ನಾನ್ ಕೊಟ್ರೆ ಅದ್ ಹೆಂಗ್ ಸರ್ ಒಂದ್ಸತಿ ನೀನ್ ಹಾಕು ನನಗೆ ನಿಮ್ ಮಗನ ಅಕೌಂಟಲ್ಲಿ ಇಲ್ಲ ನಿಂದು ಫೋನ್ ಪೇ. ನನಗೆ ತಟೆಕೆರೆ ಕುರುಬ್ರ ಗೌಡ್ರು ನಾವು. ಓಯ್, ಹಿಂಗೆ ಕೂತಿರ ಎದೊಳ್ಬಿಡಿ ಮೇಕೆ.
ನಮ್ಮ ಆಂಟಿ ಕೂಡ ಅರಿಶಿನ ಕುಂಕುಮ ಕೊಟ್ಟು ಅದರ ಜೊತೆಗೆ 500 ರೂಪಾಯಿ ಇಟ್ಕೊಟ್ರು ಗೌರಿ ಹಬ್ಬಕ್ಕೆ ಅಂತ. ಸಲ ಸಲಿನೂ 500 ರೂಪಾಯಿ ಕೊಡ್ತಾರೆ. ಸೊ ಏನಾದ್ರು ತಗೊಳ್ಳಿ ಅಂತ ಅಂದ್ಬಿಟ್ಟು ಈ ಸಲಿನೂ ಹಾಗೆ 500 ರೂಪಾಯಿ ಇಟ್ಟು ಕೊಟ್ಟರು. ಅರಿಶಿನ ಕುಂಕುಮ ತಗೊಂಡು ನಾವು ಕೂಡ ಈಗ ಹೊರಡ್ತಾ ಇದ್ದೀವಿ. ನಾನು ಊರದೇ, ನನ್ನ ಹಸ್ಬೆಂಡಿಗೆ ಹುಷಾರಿರಲಿಲ್ವಲ್ಲ, ಸ್ವಲ್ಪ ನಮ್ಮ ಹಸ್ಬೆಂಡಿಗೆ ಜಾಂಡೀಸ್ ಆಗಿರೋದ್ರಿಂದ ಅವ್ರಿಗೆ ಹಾಡಲ್ಲಿ ಕುಡಿಯೋದಕ್ಕೆ ಹೇಳಿದ್ದಾರೆ. ಸೊ ಒಂದು ವಾರ ನಮ್ಮ ಹಸ್ಬೆಂಡ್ ಮನೇಲಿ ಇದ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡು ಈಗ ಎಲ್ಲ ರೆಡಿ ಆಗಿ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕ ಬಾವರೆಲ್ಲ, ನಮ್ಮ ಅಕ್ಕ ಬಾವ, ನಮ್ಮಮ್ಮ, ನಮ್ಮ ಆಂಟಿ, ನಮ್ಮ ತಮ್ಮದಿರು ಅವರೆಲ್ಲ ಬಂದು ನಾವು ಹೊರಟ ಮೇಲೆ ಹೊರಡ್ತೀನಿ ಅಂತ ಅಂದರು. ಸೊ ನಾವು ಪಟ ಪಟ ಅಂತ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವು ದೊಡ್ಡಿಗೆ ಹೋದಾಗ ಗಣೇಶನ ಬಿಡೋದಕ್ಕೆ ಅಲ್ಲೆಲ್ಲ ಡ್ಯಾನ್ಸ್ ಎಲ್ಲ ಆಡ್ತಾಯಿದ್ರು. ಸೊ ಅದ್ರ ಒಂದು ಪುಟ್ಟ video ಇದೆ, ಸೊ ನೋಡಿ. Thank you for watching. Love you all. Bye.
ಓ, ಎಷ್ಟು ಹೈಟ್ ನಿಂತವ್ರು ನೋಡೋರು. ಇಳಿ ಇಳಿ.